Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution YouTube channel. ಇವತ್ತಿನ ಇಂಪಾರ್ಟೆಂಟ್ ಅಪ್ಡೇಟ್ಗೆ ಸ್ವಾಗತ ಸ್ವಾಗತ. S L C paper leak ಆಗಿದೆ, ಅದ್ರ ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. S L C paper leak ಆಗಿರೋದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಏನಂದರೆ ನಿಮ್ಮದು ವಿಜ್ಞಾನ ನಿಮ್ಮದು <coughs> ವಿಜ್ಞಾನ ಪೇಪರ್ ಬಂದ್ಬಿಟ್ಟು ಲೀಕ್ ಆಗಿದೆ. ಯಾವಾಗ ಅಂದರೆ ನಿಮ್ಮದು ಪಿ ಯು ಸಿ ಪೂರ್ವ ಸಿದ್ಧತಾ ಪರೀಕ್ಷೆ, ನಿಮ್ಮದು ಪ್ರಿಪರೇಟರಿ ಪರೀಕ್ಷೆಗಳು ನಡೀತಾ ಇದೆ, ಅದರದ್ದು ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ. ತನಿಖೆಯನ್ನು ಕೂಡ ಮಾಡಬೇಕು ಅಂತೇಳಿ ಒತ್ತಾಯ ಕೂಡ ಮಾಡಿದ್ದಾರೆ. ರಾಜ್ಯಾದ್ಯಂತ ಸೋಮವಾರ ಮಾರ್ಚ್ ನಾಲ್ಕರಂದು ಎಸ್ ಎಲ್ ಸಿ ವಿಜ್ಞಾ ವಿಜ್ಞಾನ ಅಂದರೆ ವಿಜ್ಞಾನ ಬಂದ್ಬಿಟ್ಟು ಪ್ರಿಪರೇಟರಿ ಪರೀಕ್ಷೆ ಕೂಡ ನಡೀತಾ ಇದೆ. ಅದು ಭಾನುವಾರ ಭಾನುವಾರವೇ ರಾತ್ರಿ ಲೀಕ್ ಆಗಿದೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಇಂದು ಪೂರ್ವ ಸಿದ್ಧತಾ ಪರೀಕ್ಷೆ ಕೂಡ ಇದೆ. ಮಾರ್ಚ್ ಮೂರನೇ ತಾರೀಕು ನಿನ್ನೆನೆ ಯೂಟ್ಯೂಬ್ನಲ್ಲಿ ಕೂಡ ಲಭ್ಯವಿತ್ತು, ಯೂಟ್ಯೂಬ್ನಲ್ಲಿ ಕೂಡ ಲೀಕ್ ಆಗಿದೆ ಅಂತ ಹೇಳಿ ಖಾಸಗಿ ಶಾಲೆಗಳ ಆಡಳಿತ ಮಂಡಳಿ ಕೂಡ ಮಾಹಿತಿಗಳು ಕೊಟ್ಟಿದೆ. ಈ ರೀತಿ ಹೇಳಿದ್ದಾರೆ. ಏನು ನೋಡೋದಾದರೆ ಸೋಮವಾರ ಮಧ್ಯಾಹ್ನ ಎರಡರಿಂದ ಐದು ಹದಿನೈದರವರೆಗೆ ಪರೀಕ್ಷೆ ನಿಗದಿ ಇತ್ತು. ಆರೋಪದ ಪ್ರಕಾರ ಪರೀಕ್ಷೆಗೂ ಮುನ್ನವೇ ಹದಿನೆಂಟಕ್ಕೂ ಹೆಚ್ಚು ಶಾಲೆಗಳ ವಿದ್ಯಾರ್ಥಿಗಳು ಯೂಟ್ಯೂಬ್ನಲ್ಲಿ ಈ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿರ್ತಾರಂತೆ. ಯಾವುದೇ ವ್ಯತ್ಯಾಸ ಇಲ್ಲ. ಸೋಮವಾರ ನೀಡಲಾದ ಪ್ರಶ್ನೆ ಪತ್ರಿಕೆ ಹಾಗೂ ಭಾನುವಾರ ರಾತ್ರಿ ಸೋರಿಕೆಯಾದ ಪ್ರಶ್ನೆ ಪತ್ರಿಕೆ ಎರಡು ಕೂಡ ಒಂದೇ ಆಗಿದೆ ಅಂತ ಹೇಳಿ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಇದು ಮಾಹಿತಿ ಕೂಡ ಬಂದಿದೆ. ಖಾಸಗಿ ಶಾಲೆಗಳು ತನಿಖೆ ಮಾಡಬೇಕು ತನಿಖೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಗಳು ಕ್ಯಾಂಪ್ ಪ್ರಧಾನ ಕಾರ್ಯದರ್ಶಿ ಡಿ ಶಶಿಕುಮಾರ್ ಅವರು ಪ್ರಶ್ನೆ ಪತ್ರಿಕೆ ಯಾವ ಶಾಲೆಯಿಂದ ಸೋರಿ ಸೋರಿಕೆಯಾಗಿದೆ, ಎಷ್ಟು ಗಂಟೆಗೆ ಲಭ್ಯವಾಯಿತು ಎಂಬುದನ್ನು ನಾವು ಪತ್ತೆ ಹಚ್ತಾ ಇದ್ದೀವಿ. ಆ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಂದ್ಬಿಟ್ಟು ತಕ್ಷಣವೇ ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಹೇಳಿ ಒತ್ತಾಯ ಕೂಡ ಮಾಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರೋದು ಖಾಸಗಿ ಶಾಲೆಯೊಂದರಿಗೆ ಆಧಾರದೊಂದಿಗೆ ಖಾಸಗಿ ಶಾಲೆಗಳು ಒಂದು ಒಂದು ಕಡೆಯಿಂದ ಅವರಿಗೆ ಮಾಹಿತಿಗಳು ತಲುಪಿದ್ದಾವೆ. ಈ ರೀತಿ ಆಗಿದೆ ಅಂತೇಳಿ ಒಂದು ಖಾಸಗಿ ಕಾಲೇಜ್ ಕಡೆಯಿಂದ ಅವರಿಗೆ ಮಾಹಿತಿ ಗೊತ್ತಿದೆ. ಪ್ರಶ್ನೆ ಪತ್ರಿಕೆ ಸೋರಿಕೆ ಮಾಡಿದ ಶಾಲಾ ಆಡಳಿತ ಮಂಡಳಿಗಳು ಹಾಗೂ ಯೂಟ್ಯೂಬ್ ಅಪ್ಲೋಡ್ ಮಾಡಿರೋದ ಕಾನೂನಿನ ಕ್ರಮ ಕೈಗೊಳಿಸಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಎಸ್ ಎಲ್ ಸಿ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಹಂತ ಆಗುತ್ತೆ. ಆ ಕಾರಣಕ್ಕಾಗಿ ಇಂಥ ಘಟನೆ ತಪ್ಪಿಸ್ಬೇಕು. ಈ ಈ ಪ್ರಕರಣದಲ್ಲಿ ಸಂಪೂರ್ಣ ತನಿಖೆ ಆಗಬೇಕು. ಅದೇ ರೀತಿ ತಪ್ಪಿಸ್ತರ ತಪ್ಪಿತಸ್ಥರ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಅಭಿಪ್ರಾಯ ಅಭಿಪ್ರಾಯ ಪಟ್ಟುಬಿಟ್ಟಿದ್ದಾರೆ. ಒಟ್ಟಾರೆ ಎಸ್ ಎಲ್ ಸಿ ಪ್ರಿಪರೇಟರಿ ಎಕ್ಸಾಮ್ದು ಪೇಪರ್ ಬಂದ್ಬಿಟ್ಟು ಆಲ್ರೆಡಿ ಲೀಕ್ ಆಗಿ ಈ ಹಿಂದೆನೇ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಆಗಿದೆ ಅಂತ ಹೇಳಿ ಆರೋಪ ಕೂಡ ಮಾಡಿದ್ದಾರೆ. ಇದನ್ನು ನೀವು ಗಮನಿಸಬೇಕು. ಇದು ಇವತ್ತಿನ ವಿಡಿಯೋ. Thank you.